ಚಿಕ್ಕೋಡಿ ಪಟ್ಟಣದ ಕನ್ನಡ ಮತ್ತು ಮರಾಠಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಲು ಬರಲು ಅನುಕೂಲಕ್ಕೋಸ್ಕರ ಸಿಸಿ ಕಾಂಕ್ರೀಟ್ ರಸ್ತೆ ವ್ಯವಸ್ಥೆ ಮಾಡಿದ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ. ಅನೇಕ ವರ್ಷಗಳಿಂದ ಚಿಕ್ಕೋಡಿ ಪಟ್ಟಣದ ಗಾಂಧಿ ಮಾರ್ಕೆಟ್ನಲ್ಲಿರುವ ಕನ್ನಡ ಮತ್ತು ಮರಾಠಿ ಶಾಲೆಯ ಮುಂದೆ ವಿದ್ಯಾರ್ಥಿಗಳಿಗೆ ಹೋಗಲು ಬರಲು ರಸ್ತೆ ವ್ಯವಸ್ಥೆ ಇಲ್ಲದಾಗಿತ್ತು. ಮಳೆಗಾಲದಲ್ಲಿ ಭಾರಿ ಮಳೆ ಬಿದ್ದರೆ ವಿದ್ಯಾರ್ಥಿಗಳಿಗೆ ಶಾಲೆಗೆ ಬರಲು ತೊಂದರೆ ಉಂಟಾಗುತ್ತಿತ್ತು. ಆದ್ದರಿಂದ ಶಿಕ್ಷಕರು ಈ ವಿಷಯವನ್ನು ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರ ಗಮನಕ್ಕೆ ತಂದಾಗ ತಕ್ಷಣ ಶಾಲೆಗೆ ಭೇಟಿ ನೀಡಿ ಅಲ್ಲಿರುವ ವಿದ್ಯಾರ್ಥಿಗಳ ಅನುಕೂಲಕ್ಕೋಸ್ಕರ ಅಗತ್ಯ ಇರುವ ವ್ಯವಸ್ಥೆ ಮಾಡಲು ಚಿಕ್ಕೋಡಿ ಸದಲ್ಗ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರಿಗೆ ಮನವಿ ಕೋರಿದಾಗ ಶಾಸಕರು ಅನುದಾನ ನೀಡಿ ಇದೀಗ ಶಾಲೆಯ ಮುಂದೆ ಸಿಸಿ ರಸ್ತೆ ಬೆಡ್ ಕಾಂಕ್ರೀಟ್ ಕೆಲಸ ಪ್ರಾರಂಭವಾಗಿದೆ. ಜೊತೆಯಲ್ಲಿ ಬರುವ ದಿನಮಾನಗಳಲ್ಲಿ ಶಾಲೆಗೆ ಬೇಕಾದ ಅಗತ್ಯವಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ವ್ಯವಸ್ಥೆ ಕೂಡ ಮಾಡಲಾಗುವುದು. ನಂತರ ನಮ್ಮ ವಾಹಿನಿಯೊಂದಿಗೆ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರು ಮಾತನಾಡಿ, ಇದೀಗ ಶಾಲೆ ಮುಂದೆ ವಿದ್ಯಾರ್ಥಿಗಳಿಗೆ ಹೋಗಲು ಮತ್ತು ಬರಲು ಬೆಡ್ ಕಾಂಕ್ರೀಟ್ ಕೆಲಸ ಪ್ರಾರಂಭ ಇದೆ ಮತ್ತು ಶಾಲೆಯಲ್ಲಿ ಫ್ಲವರ್ಸ್ ಹೀಗೆ ಅನೇಕ ಅಭಿವೃದ್ಧಿಗಾಗಿ ಬರುವ ದಿನಮಾನಗಳಲ್ಲಿ ಅವು ಕೆಲಸ ಕೂಡ ಪ್ರಾರಂಭವಾಗುತ್ತದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಆಟದ ಮೈದಾನದ ವ್ಯವಸ್ಥೆ ಎಂದರು ಮತ್ತು ಶಾಸಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಆರ್ ಜಮಾದಾರ್ ಅವರು ಮಾತನಾಡಿ, ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು ಅವರಿಗೆ ಹೋಗು ಬರುವುದಕ್ಕೆ ತೊಂದರೆ ಆಗುತ್ತಿತ್ತು. ನಾವು ಇರ್ಫಾನ್ ಬೇಪಾರಿ ಅವರ ಗಮನಕ್ಕೆ ತಂದಾಗ ಅವರು ತಕ್ಷಣವೇ ಇದೀಗ ಶಾಲೆಯ ಮುಂದೆ ಕಾಂಕ್ರೀಟ್ ಬೆಡ್ ಕೆಲಸ ಕೂಡ ಪ್ರಾರಂಭವಾಗಿದೆ. ಅವರಿಗೆ ಹಾಗೂ ಶಾಸಕರಿಗೆ ಎಸ್ಡಿಎಂಸಿ ಪರವಾಗಿ ಮತ್ತು ಶಾಲೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಈ ವೇಳೆ ಸ್ಥಳೀಯರು ಕೂಡ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರಿಗೆ ಹಾಗೂ ಶಾಸಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮುನೀರ್ ಬೆಲ್ಕುಡೆ, ರಾಜು ರಂಜಾನ್, ಅಯೂಬ್ ಬಾಗ್ವಾನ್, ಮಜೀದ್ ದಾರುವಾಲೆ, ಮಜೀದ್ ಚೌಧರಿ, ಹುಸೇನ್ ಬೇಪಾರಿ, ಸತ್ತಾರ್ ಬೇಪಾರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಚಿಕ್ಕೋಡಿ ಪಟ್ಟಣದಲ್ಲಿ ಇದು ಗಾಂಧಿ ಮಾರ್ಕೆಟ್ದ ಕನ್ನಡ ಮತ್ತು ಮರಾಠಿ ಸ್ಕೂಲ್ದಲ್ಲಿ ಒಂದು ಬೆಡ್ ಕಾಂಕ್ರೀಟದ ವರ್ಕ್ ಸ್ಟಾರ್ಟ್ ನಡೆಸಿದೈತಿ. ಇದ್ರ ಪರವಾಗಿ ನಾವು ಇಲ್ಲಿ ಒಂದು ಭಾಳ ತೊಂದರೆ ಇತ್ತು. ಇದು ಎಲ್ಲ ಮ ಸ್ಕೂಲ್ ಮಕ್ಕಳಿಗೆ ಎಲ್ಲ ತೊಂದರೆ ಇತ್ತು. ಅದು ಹೋಗಾಕ ಬರಾಕ ಅನುಕೂಲ ಇಲ್ಲಾಗಿತ್ತು. ಎಲ್ಲಿ ಇಲ್ಲಿ ಎಲ್ಲ ರಾಡಿ ಆಗ್ತಿತ್ತು ಇಲ್ಲಿ ಎಲ್ಲ. ಮತ್ತು ನಾವು ಸಾವ್ಕಾರ ಮತ್ತು ಗಣೇಶನ್ನಾಗ ಹೇಳೋಣ ರೀ, ಅದು ಒಂದು ಇವತ್ತು ಬೆಡ್ ಕಾಂಕ್ರೀಟ್ ಹಾಕಿ ಅವರು ಕೊಟ್ಟಿದ್ದರು. ಮತ್ತು ಇದು ನಮ್ಮ ಸಾವ್ಕಾರ ವತಿಯಿಂದ ಮತ್ತು ಇದು ನಮ್ಮ ಸಾವ್ಕಾರ ವತಿಯಿಂದ ಸ್ಕೂಲ್ಗೆ ಒಂದು ಇದು ಗಿಫ್ಟ್ ರೀ ಇದು.
ಹ್ಞೂ
ಹುಡುಗರು ಸಣ್ಣ ಸಣ್ಣ ಮಕ್ಕಳು ಇಲ್ಲಿಂದ ಹೋಗ್ತಿದ್ರು. ಇಲ್ಲಿ ರೋಡ್ ಇಲ್ಲ ಏನಿಲ್ಲ ಆಗೈತ್ರಿ. ಒಂದು ಒಂದು ಇಪ್ಪತ್ತು ವರ್ಷ ಕಡೆಯಿಂದ ಹಿಂದೆ ಹಿಂದೆ ಮಾಡಿದ್ದು ರೋಡ್ ಐತ್ರಿ ಇದು. ಮತ್ತು ಇದು ನಮ್ಮ ಸ್ಕೂಲ್ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಎಲ್ಲ ಎಲ್ಲ ಅನುಕೂಲ ಆಗೈತೆ ರೀ ಈಗ ರೋಡಿಗೆ.
ಹ್ಞೂ
ಅವ್ರು ಇದು ಹೆಡ್ ಮಾಸ್ತರ್ ಸರ್ ಹೇಳೋಣ, ನಾವು ನಮ್ಗೆ ರಿಕ್ವೆಸ್ಟ್ ಮಾಡಿದ್ರು ಅವ್ರು, ಸಾವ್ಕಾರ್ಗೆ ಹೇಳಿ ಮತ್ತು ಗಣೇಶನ್ನಾಗ ಹೇಳಿ ಒಂದು ಯಾವುದು ರೋಡದ ವ್ಯವಸ್ಥೆ ಮಾಡಿರಿ ಅಂತ. ಮತ್ತು ಹಿಂದಿನ ದಿವ್ಸದಾಗ ಮತ್ತು ಅದು ಎಲ್ಲ ಸ್ಕೂಲ್ದಾಗ ಭೀ ಎಲ್ಲ ಇದು ಎಲ್ಲ ಮೆಜರ್ಮೆಂಟ್ ತೊಗೊಂಡೇವ್ರಿ.
ಹ್ಞೂ
ಕೆಳಗೆ ಫೇವರ ಮತ್ತು ಸ್ಕೂಲ್ ರೂಮ್ ಮತ್ತು ಉಪ್ಪರ್ ಸ್ಲ್ಯಾಬ್ ಸೊರಾಕತ್ತಿದೆ, ಅದು ಸ್ಲ್ಯಾಬ್ ಸಲುವಾಗಿ ಎಲ್ಲ ಅವ್ರಿಗೆ ಸಾವ್ಕಾರ್ಗೆ ಮತ್ತು ಗಣೇಶನಾಗೆ ಮನವಿ ಕೊಟ್ಟಿದ್ದವ್ರು ಹೆಡ್ ಮಾಸ್ತರ್ ಸರ್ ಹೋಗಿ. ಮತ್ತು ನಾ ಭೀ ಹೋಗಿ ಅವ್ರಿಗೆ, ಯಾಕಂದರೆ ಇಲ್ಲಿ ಸರ್ ಎಲ್ಲ ಇಲ್ಲಿ ಸ್ಕೂಲ್ಗೆ ಸ್ವಲ್ಪ ಇದು ಮಾಡಂದ್ರೆ ಎಲ್ಲ ಕೆಲಸ ಆಗ್ತಿದ್ರಿ ಮತ್ತು ಎಲ್ಲ ಸ್ಟೂಡೆಂಟ್ಸ್ಗೆ ಎಲ್ಲ ಅನುಕೂಲ ಆಗ್ತಿದೆ ಇಲ್ಲಿ ಎಲ್ಲ ಓದೋರು ಕಲಿಯೋರ್ಗೆ ಮಕ್ಕಳಿಗೆ.
ಹ್ಞೂ
ಅನ್ನೋಣ ನಾವು ಸಾವ್ಕಾರ ಅಂದ್ರೆ ಏನೈತಿ ಎಸ್ಟಿಮೇಟ್ ತಂದು ಕೊಡ್ರಿ ನೀವು, ನಾ ಅದನ್ನು ನನ್ನ ಫಂಡ್ನಾಗ ಹಾಕಿ ಮಾಡ್ತೇನೆ ಅಂದರು. ಇದು ಕೆಲವೊಂದು ದಿವಸದಾಗ ಅದು ಭೀ ಕೆಲಸ ಸ್ಟಾರ್ಟ್ ಆಗ್ತೈತ್ರಿ. ಮತ್ತು ಹೆಡ್ ಮಾಸ್ತರ್ ಸೈಡ್ ಹೇಳಿದಾರೆ, ನಿಮ್ದು ಎಲ್ಲ ಬೆಡ್ ಇಲ್ಲಿ ಏನಿಲ್ಲ, ಹುಡುಗರಿಗೆ ಆಡಾಕ ಯಾವ ಥರ ಆಗ್ತೈತೆ, ನಾನು ಎಲ್ಲ ಗ್ರೌಂಡ್ದು ವ್ಯವಸ್ಥೆ ಮಾಡಿದೆವು. ಎಲ್ಲ ಹೇಳಿ ಸಾವ್ಕಾರ್ಗೆ ಹೇಳಿ ಮತ್ತು ಗಣೇಶನ್ನ ಹೇಳಿ ನಾವು ಎಲ್ಲ ಅದ ಇವ್ರ ಸ್ಕೂಲ್ದು ಎಲ್ಲ ವ್ಯವಸ್ಥೆ ಮಾಡಿದೆವು. ಮತ್ತು ಇದು ಇನ್ನು ಏನು ಕೆಲಸ ನಮ್ಮ ಗಣೇಶಣ್ಣ ಮತ್ತು ಸಾವ್ಕಾರ ಇದು ಇಲ್ಲಿ ಏನೇನು ಇದು ಮಾಡಾಕ ಏನು ಅನುಕೂಲ ಮಾಡಿದಾರೆ ಅವ್ರದನ್ನ ಈ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಒಂದು ಎರಡು ಮಾತು ಮುಗಿಸ್ತೇನೆ.
ಹ್ಞೂ ಹಾಂ, ಬೋಲೋ.
ಮೊಟ್ಟ ಮೊದಲಿಗೆ ಆ, ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಈ ಟಿ ಎಮ್ ಸಿದು ಉಪಾಧ್ಯಕ್ಷರು ಆ, ಇರ್ಫಾನ್ ಸರ್ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಕನ್ನಡ ಮತ್ತು ಮರಾಠಿ ಶಾಲೆಯಲ್ಲಿ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ ಮತ್ತು ಅವ್ರಿಗೆ ಹೋಗು ಬರುವಾಗೆ ಭಾಳ ತೊಂದರೆ ಆಗ್ತಾಯಿತ್ತು.
ಹ್ಞೂ
ರಸ್ತೆ ಇಲ್ಲಾಗಿತ್ತು ಮತ್ತು ಸೌಕರ್ಯ ಏನೇ ಇಲ್ಲಾಗಿತ್ತು. ಅದು ನಾವು ಇರ್ಫಾನ್ ಸರ್ ಅವ್ರಿಗೆ ಹೇಳಿದ ನಂತರ ಅವ್ರು ತಕ್ಷಣದ ನಾವು ಈ ಕಾರ್ಯವನ್ನು, ಬೆಡ್ ಹಾಕೋದು ಕಾರ್ಯವನ್ನು ಅವರು ಮಾಡಿದರು. ಅದಕ್ಕಾಗಿ ನಾವು ನಮ್ಮ ಎಸ್ ಡಿ ಎಮ್ ಸಿಯ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆ, ಇರ್ಫಾನ್ ಸರ್ ಮತ್ತು ಶಾಸಕರು ಅವ್ರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಒಳಗೆ ಅವರು ಫೇವರ್ಸ್ ಫೇವರ್ಸ್ ಹಾಕೋದು ಅವರು ಎಸ್ಟಿಮೇಟ್ ಮಾಡಿದರು ಮತ್ತು ಸ್ಕೂಲ್ ರೂಮ್ ರಿಪೇರಿ ಎಲ್ಲ ಅವರು ಎಸ್ಟಿಮೇಟ್ ಮಾಡಿ ಹೋಗಿದರು.
ಕನ್ನಡ. ಹ್ಞೂ
ಆ, ಈಗ ತಕ್ಷಣ ಅವರು ಇದು ಭೀ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ.
ಪ್ರಾಬ್ಲಮ್. ಓಕೆ, ನಿಮ್ಮ ಹೆಸರು ರೀ?
ಅಲ್ಲಬಕ್ಷ ಜಮಾದಾರ್, ಆ, ಮುಖ್ಯಾಧ್ಯಾಪಕ, ಮರಾಠಿ ಮುಲಿಂಚಿ ಶಾಲಾ.
ಹಾಂ, ಬೋಲೋ.
अभी गांधी मार्केट में जो मराठी और कन्नड़ स्कूल है बच्चों की, वहाँ पर सीसी कंक्रीट, बेड कंक्रीट का काम अभी फ़िलहाल चालू है।
ಹ್ಞೂ
माननीय हमारे आमदार गणेश अन्ना हुक्केरी और माननीय उपाध्यक्ष टीएमसी इरफान बेपारी के इनके सहकार्य से ये रास्ता चालू है।
ಹ್ಞೂ ಹ್ಞೂ
और बच्चों को थोड़ा अठारह बीस साल हुआ यहाँ रास्ता कच्चा रास्ता था, कीचड़ राड़, बच्चों को आने जाने में तकलीफ होती थी।
ಹ್ಞೂ
इसलिए माननीय हमारे उपाध्यक्ष टीएमसी के इरफान बेपारी, इनके पाठ पुरावा के स्थिति से ये काम अभी फिलहाल पूरा हो रहा है।
ಹ್ಞೂ.